Ladies and gentleman, ಬಿಹಾರದ ವಿಧಾನಸಭಾ ಚುನಾವಣೆಗೆ ಇವತ್ತು ಮೊದಲ ಹಂತದ ಮತದಾನ ಈಗಾಗಲೇ ಆರಂಭ ಆಗಿದೆ. ಒಟ್ಟು 243 ವಿಧಾನಸಭಾ ಕ್ಷೇತ್ರಗಳಿಗೆ ಎರಡು ಹಂತಗಳಲ್ಲಿ ಮತದಾನ ನಡೆಯುತ್ತೆ. ಮೊದಲ ಹಂತದಲ್ಲಿ 121 ಸ್ಥಾನಗಳಿಗೆ ವೋಟಿಂಗ್ ನಡೀತಾ ಇದೆ. ಇವತ್ತು ಬೆಳಗ್ಗೆ 7 ಗಂಟೆಯಿಂದಲೇ ಮತದಾನ ಆರಂಭ ಆಗಿದೆ. ಸಂಜೆ 6 ಗಂಟೆವರೆಗೆ ಮತದಾನದ ಪ್ರಕ್ರಿಯೆ ಮುಂದುವರಿಯುತ್ತೆ. ಇನ್ನು ಈ ಚುನಾವಣೆ ರಾಷ್ಟ್ರ ರಾಜಕಾರಣದ ದಿಕ್ಸೂಚಿ ಅಂತ ಹೇಳಲಾಗ್ತಾ ಇದೆ. ಇಂಡಿ ಒಕ್ಕೂಟ ಮತ್ತು NDA ಮಧ್ಯೆ ಬಿಗ್ ಫೈಟ್ ಕೂಡ ನಡೀತಾ ಇದೆ. ಪ್ರತಿ ಚುನಾವಣೆಯಲ್ಲೂ ಲಾ ಅಂಡ್ ಆರ್ಡರ್ ದೃಷ್ಟಿಯಿಂದ ಸೂಕ್ಷ್ಮ ಅಂತ ಅನಿಸ್ಕೊಂಡಿರುವಂತಹ ಬಿಹಾರದಲ್ಲಿ ಮತದಾನ ಹೇಗಿದೆ ಅನ್ನುವಂತಹದ್ರ ಕಂಪ್ಲೀಟ್ ರಿಪೋರ್ಟ್ ಅನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ವೀಕ್ಷಕರೇ, 2025ರ ಬಿಹಾರ ವಿಧಾನಸಭೆ ಚುನಾವಣೆಯ ಮೊದಲ ಹಂತದ ಮತದಾನ ಈಗ ಏನ್ ನಡೀತಾ ಇದೆ, ಎರಡು ಹಂತಗಳಲ್ಲಿ ಚುನಾವಣೆ ನಡೆಯುತ್ತೆ. ಇವತ್ತು ಮೊದಲ ಹಂತ ಮತ್ತೆ ನವೆಂಬರ್ 11ಕ್ಕೆ ಎರಡನೇ ಹಂತದ ಚುನಾವಣೆಯನ್ನು ನಡೆಯುತ್ತೆ. 18 ಜಿಲ್ಲೆಗಳ 121 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿರುಸಿನ ಮತದಾನದ ಪ್ರಕ್ರಿಯೆ ಈಗ ಆರಂಭ ಆಗಿದೆ. ಇನ್ನುಳಿದ 122 ಸ್ಥಾನಗಳಿಗೆ ನವೆಂಬರ್ 11ಕ್ಕೆ ಮತದಾನ ನಡೆಯುತ್ತೆ. ಮೊದಲ ಹಂತದ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಗಳು ಸೇರಿದಂತೆ ಎಲ್ಲಾ ಪಕ್ಷಗಳ 1314 ಅಭ್ಯರ್ಥಿಗಳು ಸ್ಪರ್ಧೆಯನ್ನ ಮಾಡಿದ್ದಾರೆ. ಚುನಾವಣೆಯಲ್ಲಿ NDA ಕೂಟ ಹಾಗೆ ಇಂಡಿಯಾದ ಮೈತ್ರಿಕೂಟದ ನಡುವೆ ನೇರ ನೇರ ಸ್ಪರ್ಧೆ ಏರ್ಪಟ್ಟಿದೆ. ಬಿಹಾರ ವಿಧಾನಸಭಾ ಚುನಾವಣೆಗೆ ಮೊದಲ ಹಂತದ ಮತದಾನ ಇವತ್ತು ಆರಂಭಗೊಂಡಿದೆ. ಬಿಹಾರದ ರಾಜಕೀಯವೂ ನಿರ್ಣಾಯಕ ತಿರುವನ್ನ ತಲುಪಿದೆ. ಇವತ್ತು ಮೊದಲ ಹಂತದ ಮತದಾನದಲ್ಲಿ 18 ಜಿಲ್ಲೆಗಳಾದ್ಯಂತ 121 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನರು ತಮ್ಮ ತಮ್ಮ ಮತದಾನದ ಹಕ್ಕನ್ನ ಚಲಾವಣೆ ಮಾಡಿದ್ದಾರೆ. ಈ ಹಂತವು ರಾಜ್ಯದ ರಾಜಕೀಯ ದಿಕ್ಕನ್ನ ನಿರ್ಧಾರ ಮಾಡೋದಲ್ಲದೆ NDA ಮತ್ತು ಮಹಾ ಮೈತ್ರಿಕೂಟ ಎರಡಕ್ಕೂ ಇದು ಅಗ್ನಿ ಪರೀಕ್ಷೆ ಆಗತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಮತದಾನ ನಡೀತಾ ಇರೋದ್ರಿಂದ ಆಡಳಿತವು ಪ್ರತಿ ಮತಗಟ್ಟೆಯಲ್ಲಿ ಸಶಸ್ತ್ರ ಪಡೆಗಳನ್ನ ನಿಯೋಜಿಸಿ ವಿಸ್ತಾರವಾದ ಭದ್ರತಾ ವ್ಯವಸ್ಥೆಗಳನ್ನ ಮಾಡಿದೆ.
ಒಕ್ಕೂಟ ಮತ್ತು NDA ಮಧ್ಯೆ ಬಿಗ್ ಫೈಟ್ ನಡೀತಾ ಇದೆ. ಪ್ರತಿ ಚುನಾವಣೆಯಲ್ಲೂ ಲಾ ಅಂಡ್ ಆರ್ಡರ್ ದೃಷ್ಟಿಯಿಂದ ಸೂಕ್ಷ್ಮ ಅಂತ ಅನ್ನಿಸ್ಕೊಂಡಿರುವಂತಹ ಬಿಹಾರದಲ್ಲಿ ಮತದಾನ ಹೇಗಿದೆ ಅನ್ನುವಂತಹ ಮಾಹಿತಿಯನ್ನ ನನ್ನ ಕೊಲೀಗ್ ಸ್ವತಃ ಬಿಹಾರದ ಪಾಟ್ನಾದಿಂದ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನೀಡಲಿದ್ದಕ್ಕೆ ನನ್ನ ಜೊತೆ ಲೈವ್ ಜಾಯಿನ್ ಆಗಿದ್ದಾರೆ. ಹೇಮಂತ್, ಈಗಾಗಲೇ ಬಿಹಾರದಲ್ಲಿ ಚುನಾವಣಾ ಕಾವು ಹೇಗಿದೆ, ಯಾರ ಕಡೆ ಮತದಾರರ ಒಲವಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ?
ಎಸ್ ನಿಶ್ಚಿತ, ಬಿಹಾರದಲ್ಲಿ ಚುನಾವಣಾ ಕಾವು ರಂಗೇರ್ತಾ ಇದೆ, ಚುನಾವಣೆಯ ಕಾವಿದೆ. ಆದ್ರೆ ಯಾರ ಪರವಾಗಿ ಒಲವಿದೆ ಅಂತ ಅದನ್ನ ಹೇಳಕ್ಕಾಗಲ್ಲ ಇವಾಗ್ಲೇನೆ, ಅದಕ್ಕೆ ಇನ್ನೂ ಸಮಯ ಬೇಕಾಗುತ್ತೆ. ಆದ್ರೆ ಬಿಹಾರದಲ್ಲಿ ಒಂದು ಕಡೆ ಹೊರಗಡೆ ಬಿಸಿಲಿನ ಬೇಗ ಎಷ್ಟು ಬಿಸಿದೆಯೋ ಅದೇ ರೀತಿ ರಾಜಕೀಯ ಪಕ್ಷಗಳ ಮತದಾರನು ಒಲಿಸಿಕೊಳ್ಳುವತ್ತ ಅವರ ಏನು ಚಿತ್ತವನ್ನು ಹರಿಸಿದ್ದಾರೆ, ಆ ಒಂದು ಬಿಸಿ ಇನ್ನೂ ಹೆಚ್ಚಾಗ್ತಾನೆ ಇದೆ ನಿಶ್ಚಿತ.
ಇಂಡಿ ಮತ್ತು NDA ನಡುವಿನ ಚುನಾವಣಾ ಹಣಾಹಣಿ ಹೇಗಿದೆ ಹಾಗಾದ್ರೆ ಹೇಮಂತ್?
ಈಗ ವೈಯಕ್ತಿಕವಾಗಿ ಪ್ರತಿಷ್ಠೆ ಇಲ್ಲಿ ಏನಾಗಿದೆ, ನಿತೀಶ್ ಕುಮಾರ್ ಮತ್ತೆ ನರೇಂದ್ರ ಮೋದಿ ಅವರು ಅಂದ್ರೆ ಇಲ್ಲಿವರೆಗೂ ಬಿಗ್ ಬ್ರದರ್ ಅಂತ ಏನು ನಿತೀಶ್ ಕುಮಾರ್ ಇದ್ರು, ಈ ಎಲೆಕ್ಷನ್ ಅಲ್ಲಿ ನಿತೀಶ್ ಕುಮಾರ್ ಬಿಗ್ ಬ್ರದರ್ ಅಲ್ಲ. ಯಾಕಂದ್ರೆ 101 ಕ್ಯಾಂಡಿಡೇಟ್ಸ್ ಬಿಜೆಪಿ ಅವರಿದ್ರೆ 101 ಕ್ಯಾಂಡಿಡೇಟ್ಸ್ ನಿತೀಶ್ ಕುಮಾರ್ ಅವರ ಪಕ್ಷದವರಿದ್ದಾರೆ. ಹಾಗಾಗಿ ನಿತೀಶ್ ಅಂದ್ರೆ ಈಗ ಬಿಗ್ ಬ್ರದರ್ ಅಲ್ಲ, ನಿತೀಶ್ ಈಕ್ವಲ್ ಟು ಬಿಜೆಪಿ ಅನ್ನೋ ತರ ಇದೆ. ಹಾಗಾಗಿ ಆಮೇಲೆ ನಿತೀಶ್ ಇಲ್ಲಿ ನೆಕ್ಸ್ಟ್ CM ಅಂತ ಹೇಳಿ ಇನ್ನೂವರೆಗೂ ಯಾರು ಕೂಡ ಅನೌನ್ಸ್ ಮಾಡಿಲ್ಲ. ಬಿಜೆಪಿ ಕೂಡ ಶಾಸಕರು MLAಗಳು ಯಾರು ಹೇಳ್ತಾರೆ ಅವ್ರನ್ನೇ CM ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ನಿತೀಶ್ ಕುಮಾರ್ CM ಅಂತ ಇಲ್ಲಿ ಅನೌನ್ಸ್ ಮಾಡಿಲ್ಲ. ಆದ್ರೆ RJD ಮತ್ತು ಕಾಂಗ್ರೆಸ್ ಇವರ ಮೈತ್ರಿಕೂಟದಲ್ಲಿ Tejashwi Yadav chief minister candidate ಅನ್ನೋ ತರದ್ದು ಒಂದು ಪ್ರೊಜೆಕ್ಷನ್ ಏನ್ ನಡೀತಾ ಇದೆ. ಈ ಮಧ್ಯದಲ್ಲಿ ಎಲೆಕ್ಷನ್ ನಡೀತಾ ಇದೆ ಬಿಹಾರದಲ್ಲಿ. ಬಿಹಾರದಲ್ಲಿ ವೋಟಿಂಗ್ ಆಗ್ತಾ ಇದೆ, ಜನರು ಬರ್ತಾ ಇದ್ದಾರೆ. ಕೆಲವೊಂದು ಕಡೆ ವೋಟ್ ಚೋರಿ ಬಂದ ನಂತರ ಕೆಲವೊಂದು ಗಲಾಟೆಗಳು ಆಗ್ತಾ ಇದ್ದಾವೆ. ಹಾಗಾಗಿ ಬಿಹಾರದಲ್ಲಿ ಚುನಾವಣಾ ಪ್ರಕ್ರಿಯೆ ನಡೀತಾ ಇದೆ.
ಎಸ್, ಹಾಗೆ ಇನ್ನು ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಏನಪ್ಪಾ ಅಂತ ಅಂದ್ರೆ, ಕರ್ನಾಟಕ ಮಾದರಿಯಲ್ಲೇ ಬಿಹಾರದಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಲಾಗಿದೆ. ಅದು ಹೇಗೆ ಪರಿಣಾಮ ಬೀರಿದೆ ಬಿಹಾರದ ಮೇಲೆ?
ಇಲ್ಲ, ಏನಂದ್ರೆ ಬಿಜೆಪಿ ಏನ್ ಮಾಡ್ತಾ ಇದೆ ಅಂದ್ರೆ ಗ್ಯಾರಂಟಿ, ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಬಂದಾಗ ಬಿಜೆಪಿ ಯಾವ ರೀತಿ ಅಲಿಗೇಷನ್ ಮಾಡಿತ್ತು, ಗ್ಯಾರಂಟಿ ಫ್ರೀ ಸ್ಕೀಮ್ಗಳನ್ನ ತಂದ್ರೆ ಯಾವ ರೀತಿ ಡೆವಲಪ್ಮೆಂಟ್ಗೆ ತೊಂದರೆ ಆಗುತ್ತೆ ಅಂತ ಏನು ಹೇಳಿತ್ತು. ಅಲ್ಲಿ ವ್ಯಾಪಕವಾಗಿ ಒಂದು ಕ್ಯಾಂಪೇನ್ ಮಾಡಿತ್ತು, ಫ್ರೀ ಕೊಡಬಾರ್ದು ಅಂತ ಹೇಳ್ಬಿಟ್ಟು, ಫ್ರೀ ಸ್ಕೀಮ್ಸ್ ಬೇಡ ಅಂತ ಹೇಳಿ. ಆದ್ರೆ ಬಿಹಾರಲ್ಲಿ ಬಿಜೆಪಿನ ಫ್ರೀ ಸ್ಕೀಮ್ಗಳನ್ನ ಕೊಡ್ತಾ ಇದೆ. ಹಾಗಾಗಿ ಬಿಜೆಪಿ ನಿಲುವು ಕರ್ನಾಟಕದಲ್ಲಿ ಒಂದಿದ್ರೆ ಬಿಹಾರದಲ್ಲಿ ಮತ್ತೊಂದ್ ತರ ಇದೆ. ಹಾಗಾಗಿ ಇದೇನಂದ್ರೆ ರಾಜಕೀಯ ತಂತ್ರ, ಈ ಎಲೆಕ್ಷನ್ ಟೈಮಲ್ಲಿ ಜನರಿಂದ ವೋಟಿಂಗ್ ಪಡಿಲಿಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡ್ತಿದ್ದಾರೆ ಬಿಟ್ರೆ ಇವ್ರು ಯಾವುದು ರಾಜಕೀಯ ಬದ್ಧತೆ ಇಟ್ಕೊಂಡು ಈ ರೀತಿ ಹೇಳಿಕೆಗಳನ್ನ ಸ್ಕೀಮ್ಗಳನ್ನ ತರ್ತಾರೆ ಅಂತ ಹೇಳಕ್ ಆಗಲ್ಲ ನಿಶ್ಚಿತ.
ಎಸ್, ಅದ್ರ ಜೊತೆಗೆ ಈಗಾಗಲೇ ಜನರ ಒಲವು ಅನ್ನುವಂಥದ್ದು ಇದೆ ನೋಡಿ ಹೇಮಂತ್, ಅದು ಮೋದಿ ಅಥವಾ ರಾಹುಲ್ ಯಾರ ಕಡೆಗೆ ಹೆಚ್ಚಾಗಿದೆ ಅನ್ನುವಂಥದ್ದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ.
ಇಲ್ಲ, ಹಾಗಲ್ಲ. ಈಗ ಇದು it's too early ಅಂತ ಅನ್ಸುತ್ತೆ ಈ ರೀತಿಯ ಪ್ರಶ್ನೆಗೆ ಉತ್ತರ ಹೇಳಕ್ಕೆ. ಆದ್ರೆ ದಕ್ಷಿಣದ ರಾಜ್ಯ ಕರ್ನಾಟಕ ಅಂತ ಏನ್ ಹೇಳ್ತಾರೆ, ಅದೇ ರೀತಿ ಪೂರ್ವದ ರಾಜ್ಯ ಬಿಹಾರ್ ಅಂತ ಏನ್ ಹೇಳ್ತಾರೆ. ಬಿಹಾರದಲ್ಲಿ ಈ ಚುನಾವಣೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಹೊಸ ದಿಕ್ಕನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು, ಇಲ್ಲಿ ಯಾರು ಗೆಲ್ತಾರೆ ಅನ್ನೋದ್ರ ಮೇಲೆ. ಆದ್ರೆ ಈ ಮೊದಲ ಹಂತದ ಚುನಾವಣೆ ನೀರಸವಾಗಿದೆ ಅಂತಾನೂ ಹೇಳಕ್ಕಾಗಲ್ಲ, ಅಥವಾ ತುಂಬಾ ಅಗ್ರೆಸಿವ್ ಆಗಿ ಆಗ್ತಾ ಇದೆ, ತುಂಬಾ ಜನ ಬರ್ತಾ ಇದೆ ಅಂತಾನೂ ಹೇಳಕ್ಕಾಗಲ್ಲ. ಒಟ್ಟು ಶಾಂತಿಯುತವಾಗಿ, ಸರ್ವೇ ಸಾಮಾನ್ಯವಾಗಿ, ಸರಾಸರಿ ಅಂದ್ರೆ ಒಂದು ಆವರೇಜ್ ಲೆಕ್ಕದಲ್ಲಿ ವೋಟಿಂಗ್ ಪೋಲಿಂಗ್ ನಡೀತಾ ಇದೆ ಬಿಹಾರದಲ್ಲಿ ನಿಶಿತ.
ಒಟ್ನಲ್ಲಿ ಈಗಾಗಲೇ ಜಂಗಲ್ ರಾಜ್ ಅಂತ ಹೇಳಿ ಕರ್ಸ್ಕೊಳ್ಳುವಂತಹ ಬಿಹಾರದಲ್ಲಿ ಚುನಾವಣಾ ಅಕ್ರಮ, ನೀವೇನ್ ಹೇಳಿದ್ರಿ ವೋಟ್ ಚೋರಿ ಅನ್ನುವಂತಹದ್ದು ನಡೀತಾ ಇದೆ ಅಂತ ಹೇಳಿ, ಅದಕ್ಕೇನಾದ್ರೂ ಕಡಿವಾಣ ಬಿದ್ದಿದ್ಯಾ ಅಥವಾ ಅದು ಹಾಗೆ ಮುಂದುವರೆದಿದ್ಯಾ? ಹೇಗಿದೆ ಅಲ್ಲಿನ ಸದ್ಯದ ಪರಿಸ್ಥಿತಿ?
ಇಲ್ಲ, ವೋಟ್ ಚೋರಿ ಅನ್ನುವಂಥದ್ದು ಏನಿದೆಯಲ್ಲ, ಅದು ಕಡಿವಾಣ ಬೀಳುತ್ತೆ ಅಥವಾ ಕಡಿವಾಣ ಹಾಕ್ತಾರೆ ಅಂತ ಹೇಳಕ್ಕಾಗಲ್ಲ. ಕಡಿವಾಣ ಹಾಕ್ಬೇಕಾದವ್ರು ಯಾರು? ಆ ಕಂಟ್ರೋಲ್ ಮಾಡ್ಬೇಕಾದ್ರೆ ಅದನ್ನು ಮಾಡಿದ್ರೆ ಕಡಿವಾಣ ಹಾಕೋರು ಯಾರು? ಈಗ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂತ ಪ್ರಶ್ನೆ ಹುಟ್ಟುತ್ತೆ. ವೋಟ್ ಚೋರಿ ಅನ್ನೋಂಥದ್ದು ಲಾಜಿಕಲ್ಲಿ ಅದನ್ನ ಪ್ರೂವ್ ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಆ ರೀತಿಯ ಘಟನೆಗಳು ಬಿಹಾರದಲ್ಲೂ ನಡೀತಾ ಇದ್ದಾವೆ. ಇದು ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಕಾರಣ ಆಗ್ಬೋದು ನಿಶಿತ.
ಅದ್ರ ಜೊತೆಗೆ ರಾಷ್ಟ್ರ ರಾಜಕಾರಣದ ಮೇಲೆ ಈ ಚುನಾವಣೆ ಎಷ್ಟು ಮಟ್ಟಿಗೆ ದಿಕ್ಸೂಚಿ ಆಗಿದೆ ಅಂತ ನೋಡೋದಾದ್ರೆ ಹೇಮಂತ್?
ಈಗ ಏನಾಗ್ತಿದೆ ಅಂದ್ರೆ ನಿಶಿತಾ, ಈಗ NDA ಅಧಿಕಾರದಲ್ಲಿದೆ, ಬಿಜೆಪಿ ಸಂಪೂರ್ಣ ಬಹುಮತದೊಂದಿಗೆ ಕೇಂದ್ರದಲ್ಲಿ ಅಧಿಕಾರದಲ್ಲಿಲ್ಲ. ಸೆಂಟ್ರಲ್ ನಲ್ಲಿ NDA ಈಗ ಅಧಿಕಾರ ನಡೆಸ್ತಾ ಇದೆ. ನಿತೀಶ್ ಕುಮಾರ್ ಕೂಡ ಒಂದು ಪಾರ್ಟ್ ಆಗಿದ್ದಾರೆ NDA ಗವರ್ಮೆಂಟ್ಗೆ ಸೆಂಟ್ರಲ್ ನಲ್ಲಿ. ಈಗ ಬಿಹಾರದಲ್ಲಿ ಅಲ್ಲೇನಾದ್ರೂ ರಿಸಲ್ಟ್ ವ್ಯತ್ಯಾಸ ಆದ್ರೆ ನಿತೀಶ್ ಕುಮಾರ್ ಯಾವ ಸ್ಟೆಪ್ ತಗೊಳ್ತಾರೆ ಅನ್ನೋದ್ರ ಮೇಲೆ ಬಿಹಾರ ಚುನಾವಣೆ ರಾಷ್ಟ್ರ ರಾಜಕಾರಣದ ಮೇಲೆ ಯಾವ ರೀತಿ ದಿಕ್ಕನ್ನ, ಯಾವ ರೀತಿ ಒಂದು ಟರ್ನ್ ಅನ್ನ ಕೊಡುತ್ತೆ ಅನ್ನೋದು ಒಂದಾದ್ರೆ, ಮತ್ತೊಂದು ಕಡೆ ಚಿರಾಗ್ ಪಾಸ್ವಾನ್ ಎಕ್ಸ್ಪೆಕ್ಟ್ ಮಾಡದೇ ಇರೋದಕ್ಕಿಂತ ಹೆಚ್ಚಿಗೆ ಸ್ಥಾನಗಳನ್ನ ಬಿಜೆಪಿ ಅವರಿಗೆ ಕೊಟ್ಟಿದೆ. 39 ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ಚಿರಾಗ್ ಪಾಸ್ವಾನ್ ಪಾರ್ಟಿ ಕಂಟೆಸ್ಟ್ ಮಾಡಿದೆ. ಅದು ಎಲ್ಲೋ ಒಂದ್ ಕಡೆ ನಿತೀಶ್ ಅವರಿಗೆ ಅದು ಸರಿ ಅನಿಸ್ತಾ ಇಲ್ಲ. ನಿತೀಶ್ ಅವರಿಗೆ ಎಕ್ಸ್ಟ್ರಾ ಇಂಪಾರ್ಟೆನ್ಸ್, ಸಾರಿ, ಚಿರಾಗ್ ಪಾಸ್ವಾನ್ ಅವರಿಗೆ ಎಕ್ಸ್ಟ್ರಾ ಇಂಪಾರ್ಟೆನ್ಸ್ ಅನ್ನ ಬಿಜೆಪಿ ಕೊಡ್ತಾ ಇದೆ ಅನ್ನುವಂತ ಒಂದು ಮೈಂಡ್ ಸೆಟ್ ನಲ್ಲಿ ನಿತೀಶ್ ಇದ್ದಾರೆ. ಹಾಗಾಗಿ ಬಿಹಾರದಲ್ಲಿ ರಾಜಕೀಯ ಅನ್ನೋದು ಒಂದ್ ರೀತಿ ಬೂದಿ ಮೆಚ್ಚಿದ ಕೆಂಡ ಅನ್ನೋ ತರ ಇದೆ, ಬೂದಿ ಮುಚ್ಚಿದ ಕೆಂಡ ಅನ್ನೋ ತರ ಇದೆ. ಇದು ಯಾವ ರೀತಿ ಟರ್ನ್ ತೆಗೆದುಕೊಳ್ಳುತ್ತೆ ಅನ್ನೋದು ನವೆಂಬರ್ 14ರ ನಂತರ ಗೊತ್ತಾಗುತ್ತೆ ನಿಶಿತಾ.
ಎಸ್, ಬಿಹಾರದ ಚುನಾವಣೆಯ ಅಪ್ಡೇಟಿಂಗ್ ಡೀಟೇಲ್ಸ್ ಅನ್ನ ಇಷ್ಟೊತ್ತು ಕೊಟ್ಟಿದ್ದಕ್ಕಾಗಿ thank you, thank you Hemanth. ನಿಮ್ಮೆಲ್ಲ ಅಪ್ಡೇಟಿಂಗ್ ಡೀಟೇಲ್ಸ್ಗಾಗಿ ಮತ್ತಷ್ಟು ಬಿಹಾರ ಚುನಾವಣೆಯ ಕುರಿತಾಗಿ ಮತ್ತಷ್ಟು ಮಾಹಿತಿಗಳನ್ನ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.